ಮೂಲತಃ ನಾವು ತಿಳ್ಕೊಳ್ಬೇಕಾಗಿರೋ ವಿಚಾರ, ಬೆಳಗ್ಗೆ ಎದ್ದಾಗ ಮತ್ತೆ ರಾತ್ರಿ ಮಲಗುವಾಗ ನಾವು ಪಾಲಿಸಲೇಬೇಕಾಗಿರೋ ವಿಚಾರಗಳು ಏನು?
ಪ್ರಸನ್ನವದನ, ಪ್ರಸನ್ನವಾಗಿದ್ದು ಮಲಗೋಕ್ಕಿಂತ ಮುಂಚೆ ನಾವು ನಮಗೆ ಆಗಿರ್ತಕ್ಕಂಥ ಒಳ್ಳೆಯದನ್ನು ನೆನೆಸ್ಕೊಳ್ಳೋಣ. ನಾವೇನು ಮಾಡ್ತೀವಿ, ಯಾವ್ದು ಆಗಿಲ್ವೋ ಕೆಲಸ ಅದನ್ನೆಲ್ಲ ನೆನೆಸ್ಕೊಂಡು ಗೊರಗ್ತಾ ಇರ್ತೀವಿ. ಆ ಗೊಣಗಿ ಗೊಣಗಿ ಹಾಗೆ ನಿದ್ದೆ ಮಾಡಿದಾಗ ನಮ್ಮ ಸುಪ್ತ ಚೇತನದಲ್ಲಿ ಆ ಗೊಣಗೆಲ್ಲ ಸೇರ್ಕೊಂಡ್ಬಿಡುತ್ತೆ, ಆ ನಕಾರಾತ್ಮಕವಾದದ್ದೆಲ್ಲ ಸೇರ್ಕೊಂಡ್ಬಿಟ್ಟಿರ್ತಾರೆ. ಅದರಿಂದ ಹೊರಗೆ ಬರಬೇಕು, ಇದು ತುಂಬ ಅವಶ್ಯಕತೆ ಇದೆ. ಅದರಿಂದ ರಾತ್ರಿ ಮಲಗೋಕ್ಕಿಂತ ಮುಂಚೆ ಪ್ರಾರ್ಥನೆ ಮಾಡಿ, ನನ್ನಿಂದ ಇವತ್ತಾಗಿರೋ ಎಲ್ಲ ಕೆಲಸದಲ್ಲೂ ನನಗೆ ಒಳ್ಳೆಯದಾಗಲಿ, ನನ್ನಿಂದ ಏನಾದರೂ ತಪ್ಪಾಗಿದ್ದರೆ ಅದೆಲ್ಲ ದೂರವಾಗಲಿ ಅಂತ, ಬೆಳಗ್ಗೆ ನನ್ನಿಂದೆಲ್ಲ ಒಳ್ಳೆಯದೇ ಆಗಲಿ ಅಂತ ಪ್ರಾರ್ಥನೆ ಮಾಡ್ತಾ ಹೇಳಿ. ಗೊತ್ತಾಯ್ತಲ್ಲ, ಜೀವನ ವಿಶಾಲವಾದದ್ದು. ಅದರಿಂದ ಸಕಾರಾತ್ಮಕವಾದ ಭಾವನೆಗಳನ್ನು ಮನಸ್ಸಿನಲ್ಲಿ ತೆಗೆದುಕೊಂಡು ಹೇಳ್ಬೇಕು, ಹಾಗೆ ಮಲಗಬೇಕಾಗ್ತದೆ.